ನಾನು ಅಂತರ್ಜಾತಿ ವಿವಾಹವನ್ನು ವಿರೋಧಿಸ್ತೀನಿ. ಯಾಕಂದ್ರೆ ಈಗ ಯಾರೋ ಈ ಒಂದು ವಾಕ್ಯನ ತಗೊಂಡು ನನಗೆ ಸಮಸ್ಯೆ ತಂದಿಡ್ತಾರೆ. ಆದರೆ ನಾನು ಇದನ್ನು ಮಾಡ್ತಾ ಇರ್ತೀನಿ, ಬೇಕಂತಲೇ ಮಾಡೋದು. ನಾನು ಅಂತರ್ಜಾತಿ ವಿವಾಹವನ್ನು ವಿರೋಧಿಸ್ತೀನಿ. ಯಾಕಂದ್ರೆ ಮೊದಲನೇದಾಗಿ ನೀವು ಜಾತಿಯೊಂದಿಗೆ ಗುರುತಿಸಿಕೊಳ್ಳೋದು ಯಾಕೆ, ಆಮೇಲೆ ಅವುಗಳನ್ನು ಬೆಸೆಯೋದು ಯಾಕೆ, ಅಗತ್ಯ ಇಲ್ಲ. ಆದರೆ ಒಂದು ಸಾಮಾಜಿಕ ಪರಿಸ್ಥಿತಿ ಇದೆ. ಅಂದರೆ ನಮ್ಮ ದೇಶದಲ್ಲಿ ಈ ಜಾತಿ ವ್ಯವಸ್ಥೆ ಯಾಕೆ ಹೀಗೆ ಅಂಟಿಕೊಂಡಿದೆ ಅಂದರೆ, ಕೌಶಲ್ಯಗಳನ್ನು ಮುಂದಕ್ಕೆ ವರ್ಗಾಯಿಸೋಕೆ ಇದೊಂದೇ ದಾರಿಯಾಗಿತ್ತು. ಈಗದು ಬೇಕಿಲ್ಲ. ಜನರು ಜಾತಿಗೆ ಅಂಟಿಕೊಂಡಿರೋದಕ್ಕೆ ಇನ್ನೊಂದು ಕಾರಣ ಅಂದರೆ ದೇಶದಲ್ಲಿ ಸಾಮಾಜಿಕ ಭದ್ರತೆ ಇಲ್ಲ. ನಗರಗಳಲ್ಲಿ ಇದು ಮುಖ್ಯವಾಗದೇ ಇರಬಹುದು, ಯಾಕಂದರೆ ಇನ್ಶೂರೆನ್ಸ್ ಅದು ಇದು ಇರುತ್ತೆ. ಆದರೆ ಗ್ರಾಮೀಣ ಪ್ರದೇಶದಲ್ಲಿ ನಿಮ್ಮನ್ನು ನಿಮ್ಮ ಜಾತಿಯಿಂದ ಹೊರಹಾಕಿದರೆ ನೀವು ಪೂರ್ತಿ ಏಕಾಂಗಿ ಆಗ್ತೀರಿ. ಇದು ಸಾಮಾಜಿಕ ಭದ್ರತೆಯ ವ್ಯವಸ್ಥೆ. ಅಂತರ್ಜಾತಿ ಮದುವೆಗಳಿಂದ ಜಾತಿ ವ್ಯವಸ್ಥೆಯನ್ನು ತೆಗೆದುಹಾಕುವ ಬಗ್ಗೆ ಯೋಚಿಸಬೇಡಿ. ನೀವು ಸಾರ್ವತ್ರಿಕವಾದ ಸಾಮಾಜಿಕ ಭದ್ರತೆ ವ್ಯವಸ್ಥೆಯನ್ನು ನಿರ್ಮಿಸಿದರೆ ಜಾತಿ ಸಹಜವಾಗಿ ಅಳಿದು ಹೋಗುತ್ತೆ. ಯಾರೂ ಅದನ್ನು ತೆಗೆದುಹಾಕಬೇಕಿಲ್ಲ, ಅದು ತಾನಾಗೆ ಹೋಗುತ್ತೆ.